ಶಾರದಾಮಾತೆಯವರದು ವಿಶ್ವವ ತಬ್ಬುವ ವಾತ್ಸಲ್ಯ-ಶ್ರೀಮತಿ ಗೀತಾ ನಾಗರಾಜ್ ಅಭಿಪ್ರಾಯ. ಶ್ರೀಮತಿ ಶಾರದಾದೇವಿಯವರದು ವಿಶ್ವವ ತಬ್ಬುವ ವಾತ್ಸಲ್ಯ ಅಂತ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಒಂದು ಗೀತಾ ನಾಗರಾಜ್ ಅವರು ಅಭಿಪ್ರಾಯಪಟ್ಟರು. ವಾಲ್ಮೀಕಿ ನಗರದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ ಅವರ ಸಹ್ಯಾದ್ರಿ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ರಾಮರಕ್ಷಾ ಸ್ತೋತ್ರ ಪಠಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ, ಲಕ್ಷ್ಮೀದೇವಮ್ಮ, ಗಿರಿಜಮ್ಮ, ಬಿಟಿ ಗಂಗಾಂಬಿಕೆ, ಸುಜಾತ ಸಿದ್ದಮ್ಮ, ಯತೀಶ್ ಸಿದ್ದಾಪುರ್, ತಿಪ್ಪಮ್ಮ, ಮೋಹಿನಿ, ಗಿರಿಜಾ ಜಗದೀಶ್ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಸಿದ್ದಾಪುರ್.
ಹರಿ ಓಂ ಹರಿ ಓಂ ನಾರಾಯಣ. ನಂದಿ ವಾಹನ ಸದಾ ಶಿವ, ನಂದಿ ವಾಹನ ಸದಾ ಶಿವ, ಗರುಡ ವಾಹನ ನಾರಾಯಣ, ಗರುಡ ವಾಹನ ನಾರಾಯಣ, ನಾಗಭೂಷಣ ಸದಾ ಶಿವ, ನಾಗಭೂಷಣ ಸದಾ ಶಿವ, ಪನ್ನಗ ಶಯನ ನಾರಾಯಣ, ಪನ್ನಗ ಶಯನ ನಾರಾಯಣ, ಹರ ಓಂ ಹರ ಓಂ ಸದಾ ಶಿವ, ಹರ ಓಂ ಹರ ಓಂ ಸದಾ ಶಿವ, ಹರಿ ಓಂ ಹರಿ ಓಂ ನಾರಾಯಣ, ಹರಿ ಓಂ ಹರಿ ಓಂ ನಾರಾಯಣ, ಉಮಾಪತೆ ಸದಾ ಶಿವ, ಉಮಾಪತೆ ಸದಾ ಶಿವ, ರಮಾಪತೆ.
ಅಂತಾರೆ, ಏ ನೀನು ಬ್ರಾಹ್ಮಣರ ಕುಟುಂಬದಲ್ಲಿ ಹುಟ್ಟಿ ನಿನ್ನ ಭಕ್ತರೇನೆ ನೀನು, ನಿನ್ನ ಭಕ್ತರಾಗಿ ಅವ್ರದ್ದೆಲ್ಲ ನೀನ್ ತೆಗಿತೀಯಲ್ಲ, ನೀನ್ ತೆಗೆದ್ರೆ ಅವ್ರಿಗೆ ಒಳ್ಳೇದಾಗುತ್ತಾ? ಒಳ್ಳೇದಾಗಲ್ಲಲ್ಲ, ನೀನು ಅವ್ರಿಗೆ ಕೆಡುಕಾಗಲ್ವಾ ನೀನ್ ಮಾಡೋದ್ರಿಂದ ಅಂತ. ಏ ಇಲ್ಲ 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 ಇಲ್ಲ, ನನ್ನ ಮಕ್ಳದ್ದು ನಾನ್ ಮಾಡ್ತಾ ಇದ್ದೀನಿ ಅಂತಂದು ಅವರು ಮನಸ್ಸು ತುಂಬಿ ಪ್ರೀತಿ ವಾತ್ಸಲ್ಯದಿಂದ ಹೇಳ್ತಾರೆ. ಈಗ ನನ್ನ ಮಕ್ಕಳು ಬದುಕು ನಾನು ಮಾಡೋದಕ್ಕೆ, ನೆಂಜಲು ತೆಗೆಯೋದಕ್ಕೆ, ನಾನು ಕೆಲಸ ನನ್ನ ಮಕ್ಳದ್ದು ಮಾಡೋದಕ್ಕೆ ತಾಯಿ ಆದಳಿಗೆ ಇನ್ಯಾರಿಗೆ ಬೇಕಾಗೈತೆ? ತಾಯಿ ತಾನೇ ಮಾಡ್ಬೇಕಾಗಿರೋದು ಅಂತ ಅಂತಾರೆ. ಯಾರಾದ್ರೂ ಭಕ್ತರು ಬಂದ್ರು ಅವ್ರನ್ನ ಕಾಣೋದಕ್ಕೆ ತಿರ್ಗಾ ಅವರಿಗೆಲ್ಲ ಪ್ರಸಾದ ನೀಡಿ ಕಳಿಸ್ಬೇಕಾದ್ರೆ ಅಷ್ಟು ದೂರ ಅವರು ಹೋಗ್ತಾರೆ. ಹೋಗಿ ಅವ್ರ ಕಣ್ಣು ಮರೆಯಾಗವರೆಗೂ ನೋಡ್ತಾರೆ ಅವ್ರ ಭಕ್ತರನ್ನ. ಇವಾಗ ನಾವು ನಮ್ಮ ಮಕ್ಕಳನ್ನ ಕಳಿಸಿ ಹೋಗಿ ನೋಡೇ ನೋಡ್ತೀವಲ್ಲ, ನೋಡೇ ನೋಡ್ತೀವಲ್ಲ, ಆ ಥರ ಅವ್ರಿಗೆ ಅಷ್ಟು ಪ್ರೀತಿ ವಾತ್ಸಲ್ಯ ತುಂಬಿಡುತ್ತೆ. ಅಷ್ಟು ಮನಸ್ಸಿಗೆ ಅವ್ರಿಗೆ ಏನು ಅನ್ಸುತ್ತೆ ಅಂದ್ರೆ ನಿಜವಾಗ್ಲೂ ನಿಜವಾದ ನಾವು ತಂದೆ ತಾಯಿಗಳು ನಮ್ಮ ಮಕ್ಕಳನ್ನ ಪ್ರೀತಿಸ್ತೀವಿ ಅನ್ನೋದ್ಕಿಂತ ಅವರು ಎಷ್ಟು ಜನ ಮಕ್ಕಳನ್ನ ಸಂಪಾದಿಸ್ಕೊಂಡದಾರಲ್ಲ, ಎಷ್ಟು ಜನಕ್ಕೆ ಪ್ರೀತಿ ತೋರಿಸ್ತಾರಲ್ಲ ಅನ್ಸ್ಬಿಡುತ್ತೆ. ಅವರು ಬರೀ ಮನುಷ್ಯರಿಗೆ, ಭಕ್ತರಿಗೆ ಅಷ್ಟೇ ಅಲ್ಲ, ಅವರು ದಿವ್ಯತ್ರಯರ ಪಾದಪದ್ಮಗಳಿಗೆ ಮತ್ತು ಪೂಜ್ಯ ಮಾತಾಜಿಯವರಿಗೆ ಅನಂತ ಅನಂತ ಪ್ರಣಾಮಗಳ ಸಲ್ಲಿಸುತ್ತಾ ಇಲ್ಲಿ ನೆರೆದಿರುವ ಎಲ್ಲ ಸದ್ಭಕ್ತರಿಗೆ ನನ್ನ ವಂದನೆಗಳು. ಶ್ರೀ ಶಾರದಾ ದೇವಿಯ ವಾತ್ಸಲ್ಯ, ಶ್ರೀ ಶಾರದಾ ದೇವಿಯರ ವಾತ್ಸಲ್ಯ ಹೇಗಿತ್ತು ಎಂಬುದು ಸ್ವಲ್ಪ ನನಗೆ ತಿಳಿದಿದ್ದು ನಾನು ಹೇಳ್ತಾ ಇದ್ದೀನಿ. ಶಾರದಾ ಮಾತೆಯರು ಜಯರಾಮ್ ಪಾಟಿನಲ್ಲಿ ಇರ್ತಾರೆ. ಅವಾಗ ಸದ್ಭಕ್ತರು ಎಲ್ಲ ಹೋಗ್ತಾ ಇರ್ತಾರೆ, ಬರ್ತಿರ್ತಾರೆ, ಭಕ್ತರೆಲ್ಲ ಹೋಗೋದು ಬರೋದು ಮಾಡ್ತಿರ್ತಾರೆ. ಅವ್ರು ಯಾರೇ ಹೋಗ್ಲಿ ಅವ್ರಿಗೆ ಪ್ರಸಾದ ಕೊಡೋದು ಅವ್ರಿಗೆ ಸಮಾಧಾನ ಆಗ್ತಿರ್ಲಿಲ್ಲ. ಎಲ್ಲಾರ್ಗು ಪ್ರಸಾದ ಕೊಟ್ಕಂತನ ಅವ್ರನ್ನ ಒಂಥರ ಚೆನ್ನಾಗಿದ್ದೀರಾ ಏನು ಅಂತಂದೆಲ್ಲ ಅವ್ರನ್ನ ಎಷ್ಟು ಮಕ್ಕಳ ಥರನೇ ಅವರು ಕೇಳ್ತಿದ್ರು. ಈಗ ನಾವ್ ಹೆಂಗೆ ನಮ್ಮ ಮಕ್ಕಳನ್ನ ನಾವ್ ಹೆಂಗೆ ಪ್ರೀತಿಯಿಂದನ ಏನೋ ನಮ್ ಕಷ್ಟ ಸುಖ ಕೇಳ್ತೀವೋ ಅವರು ಹಂಗೆ ಕೇಳ್ತಾ ಇರ್ತಾರೆ. ಹಂಗೆ ಕೇಳ್ತಾನ ಅವರು ಬಂದವರಿಗೆ ಯಾರಿಗೂ ಹಂಗೆ ಕಳಿಸ್ತಿರ್ಲಿಲ್ಲ. ಪ್ರಸಾದ ಕೊಟ್ಕಂತನ ಉಣ್ಬಡಿಸ್ತಿದ್ರು ಅವರು, ಪ್ರಸಾದ ಉಣ್ಬಡಿಸ್ತಿದ್ರು. ಹಂಗೆ ಒಂದಿನ ಹಿಂಗೆ ಪ್ರಸಾದ ಊಟ ಮಾಡ್ಬೇಕಾದ್ರೆ ಭಕ್ತರೆಲ್ಲ ಪ್ರಸಾದ ಕುತ್ಕೊಂಡು ಪ್ರಸಾದ ಊಟ ಮಾಡ್ತಿರ್ತಾರೆ. ಊಟ ಮಾಡಿ ಹೇಳ್ಬೇಕಲ್ವ, ಕೈ ತೊಳ್ಕೊಂಡು ಎದ್ದೇಳ್ಬೇಕು. ಅವ್ರೇನ್ ಮಾಡ್ತಾರೆ, ಮತ್ತೆ ಎಲೆ ತೆಗಿಬೇಡ್ರಿ ಯಾರುನು, ಎಲೆ ತೆಗಿಯೋರೆಲ್ಲ ಇದ್ದಾರೆ, ನೀವೇನು ತೆಗಿಯಕ್ ಹೋಗ್ಬೇಡ್ರಿ, ಎಂಜಲೆಲೆನ ಎತ್ತಕ್ ಹೋಗ್ಬೇಡ್ರಿ ಅಂತ ಶಾರದಾ ಮಾತೆಯರು ಹೇಳ್ತಾರೆ. ಅದಕ್ಕೆ ಅವರು ಬಿಡು ಭವಿಷ್ಯ ಇದಾರೆ ನಾ ಕೆಲಸದಾರ ತೆಗಿಯೋರು ಅಂತಂದು ಅಂದ್ಕೊಂಡು ಅವರು ಆಯ್ತು ಅಂತಂದು ಎದ್ದು ಆಚೆ ಹೋಗ್ತಾರೆ ಕೈ ತೊಳ್ಕೊಳಕ್ಕೆ ಅಂತ. ಅವಾಗ ಶಾರದಾ ಮಾತೆಯವರು ಅವರೇನೆ ಹೋಗಿ ಅವ್ರು ಆ ಕಡೆ ಹೋಗ್ತಿಲ್ಲ, ಇವ್ರು ಈ ಕಡೆ ಎಲ್ಲ ಎಂಜಲೆಲ್ಲ ತೆಗೆದ್ಬಿಟ್ಟು ಎಂಜಲೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಬಿಡ್ತಾರೆ. ಅದನ್ನ ಅವ್ರಿಗೆ ಒಂಥರ ನಮ್ಮ ಮಕ್ಕಳದ್ದು ನಾನು ಮಾಡ್ತಾ ಇದ್ದೀನಿ ಎಂಬ ಒಂದು ಪ್ರೀತಿ ವಾತ್ಸಲ್ಯದಿಂದ ಹಂಗೆ ಮಾಡ್ತಿರ್ತಾರೆ. ಹಂಗೆ ಒಂದಿನ ಇವರು ಸ್ವಾಮಿ ವೀರೇಶ್ವರ ನಂದಾಜಿ ಅವರು ಜಯರಾಮ್ ಪಾಟಿಗೆ ಹೋಗ್ತಾರೆ. ಜಯರಾಮ್ ಪಾಟಿಗೆ ಹೋದ ಅವ್ರು ಊಟ ಮಾಡ್ತಿರ್ತಾರೆ. ಊಟ ಮಾಡಿ ಅವರು ಎಂಜಲೆ ಇನ್ನು ಊಟ ಪೂರೈಸುತ್ತಲ್ಲ, ಅವ್ರು ಎಂಜಲೆಲ್ಲ ಎತ್ತಬೇಕು ಅನ್ಬೇಕಾದ್ರೆ ಇವರೇ ಕೈ ಹಾಕ್ಬಿಟ್ಟು ಎಂಜಲೆಲ್ಲ ಎತ್ಕೊಂಡ್ಬಿಡ್ತಾರೆ. ಎತ್ಕೊಂಡ್ಬಿಟ್ಟು ತೆಗಿಯಕ್ ಹೋಗ್ತಾರೆ. ಅವ್ರಿಗೆ ಸ್ವಾಮಿಯವ್ರಿಗೆ ಅವ್ರಿಗೊಂಥರ ಅನ್ನಿಸ್ಬಿಡುತ್ತೆ, ಅಯ್ಯೋ ಎಂಥ ಕೆಲಸ ಮಾಡ್ತೀರಲ್ಲಮ್ಮ, ಯಾಕೆ ನೀವು ಎತ್ತುತ್ತೀರಲ್ಲಮ್ಮ, ನಾನು ತೆಗಿತೀನಿ ಅಂತ ಅಂದಾಗ, ಅಪ್ಪ ಏನು ಅನ್ಕೋಬೇಡ್ರಿ, ಇದೆಲ್ಲ ಏನು ಇದಾಗಲ್ಲ ಅಂತ ಅಂತಾರೆ. ಅವ್ರಿಗೆ ಒಂಥರ ಒಂದೇ ಒಂಥರ ಖುಷಿಯಿಂದ ವಾತ್ಸಲ್ಯದಿಂದ ನನ್ನ ಮಕ್ಕಳದು ನಾನು ಮಾಡ್ದೆ ಇನ್ನೇನು, ಏನು ಬೇರೆರ್ದ ಇದು ಅಲ್ಲ, ನನ್ನ ಮಕ್ಕಳದೇ ಅಲ್ವಾ, ನೀವು ನಮ್ಮ ಮಕ್ಕಳೇ ಅಲ್ವಾ, ನೀವು ನಮ್ಮ ಭಕ್ತರೇ ಅಲ್ವಾ ಅಂತಂದು ಅವ್ರಿಗೆ ಒಂಥರ ಅಷ್ಟು ಮನಸ್ಸಿ ತುಂಬಿ ಅವ್ರನ್ನ ಪ್ರೀತಿ ವಾತ್ಸಲ್ಯ ತೋರಿಸ್ತಾರೆ.
ಏಕದಂतं ಗಜಾನನಂ ಶೂರ್ಪಕರ್ಣಂ ಲಂಬೋದರಂ ಹೇರಂಬಂ ಗಣಾಧಿಪಂ, ಹೇರಂಬಂ ಗಣಾಧಿಪಂ ಶರಣಂ ಶರಣಂ ಗೌರೀಸುತಂ, ಶರಣಂ ಶರಣಂ ಗೌರೀಸುತಂ. ಏಕದಂತಂ ಗಜಾನನಂ ಶೂರ್ಪಕರ್ಣಂ ಲಂಬೋದರಂ ಸುರವರಪೂಜಿತ ಶಿವಸುತನೇ ಪ್ರಥಮಾ ಪ್ರಮತಾ ಸುಪ್ರಜನೆ, ಸುರವರಪೂಜಿತ ಶಿವಸುತನೇ ಪ್ರಥಮಾ ಪ್ರಮತಾ ಸುಪ್ರಜನೆ, ಸಿದ್ಧಿ ಬುದ್ಧಿದಾಯಕನೇ, ಸಿದ್ಧಿ ಬುದ್ಧಿದಾಯಕನೇ ಅರಸೈ ಮುದದಿ ಗಣೇಶನೇ. ಓಂ ಓಂ ಓಂ. ಏಕದಂತಂ ಗಜಾನನಂ ಶೂರ್ಪಕರ್ಣಂ ಲಂಬೋದರಂ, ಶೂರ್ಪಕರ್ಣಂ ಲಂಬೋದರಂ, ಶೂರ್ಪಕರ್ಣಂ ಲಂಬೋದರಂ. ಬಾಲರ ಲೀಲೆಗೆ ನೀನೊಲಿದು ಕಾಯುವ ಕಣ್ಗಳ ಮೊಗವರಿತು, ಬಾಲರ ಲೀಲೆಗೆ ನೀನೊಲಿದು ಕಾಯುವ ಕಣ್ಗಳ ಮೊಗವರಿತು. ಅರಸ.